ಶತ್ರುಘ್ನರಲ್ಲವೇ? ಭರತನಿಗೆ ಪಟ್ಟಾಭಿಷೇಕವನ್ನು ಮಾಡಿ ತಾಯಿಯ ಆಜ್ಞೆಯಂತೆ 7 14 ವರ್ಷ ವನವಾಸಕ್ಕಾಗಿ ಜಟವೇಷಧಾರಿಗಳಾಗಿ ನಾರು ಮಡಿಗಳನ್ನು ಉಟ್ಟು ನಾಡನ್ನು ಬಿಟ್ಟು ಕಾಡಿಗೆ ಬಂದಿದ್ದೇವೆ. ಇತ್ತ ಕಡೆ ನಮ್ಮ ತಮ್ಮನಾದ ಅನುಜ ಲಕ್ಷ್ಮಣನನ್ನ ಬರಮಾಡಿಸುವಂತವಾಗಲಿ, ಸಿದ್ಧವಾಗಲಿ.
ನಮೋ ನಮಃ ಅಣ್ಣ, ನಿನ್ನ ಪಾದಕ್ಕೆ ವಂದನೆಗಳು.
ಶುಭವಾಗಲಿ ತಮ್ಮ, ಮೇಲೆ ಕೇಳು.
ಅಣ್ಣ, ನನ್ನ ಕಾಡಿನಲ್ಲಿ ಕರೆದ ಕಾರಣವೇನಣ್ಣ?
ತಮ್ಮ ಲಕ್ಷ್ಮಣ, ಸೀತಾದೇವಿ ಕಾಡಿನಲ್ಲಿ ನಡೆದು ನಡೆದು ದಣಿದವಳು. ಇತ್ತ ಕಡೆ ಒಂದು ಪರ್ಣ ಕುಟೀರವನ್ನು ಸಿದ್ಧಪಡಿಸು. ಉತ್ತರ ದಿಕ್ಕಿನ ಕಡೆ ಹೋಗಿ ಫಲಗಳನ್ನು ತೆಗೆದುಕೊಂಡು ಬಾ.
ಆಯ್ತು ಅಣ್ಣ, ನಿನ್ನ ಆಜ್ಞೆಯಂತೆ ಪರ್ಣ ಕುಟೀರ ಶಾಲೆಯನ್ನು ಕಟ್ಟಿದ್ದೇನೆ ನೋಡೋಣ.
ಆಹಾ, ಬಹಳಷ್ಟು ಕಂಗೊಳಿಸುತ್ತಿತ್ತಮ್ಮ. ಮುತ್ತು ರತ್ನ ವಜ್ರ ವೈಡೂರ್ಯಗಳಿಂದ ಎಷ್ಟೊಂದು ಕಂಗೊಳಿಸುತ್ತಿರುವುದು. ತಮ್ಮ ಲಕ್ಷ್ಮಣ.
ಅಣ್ಣ ರಾಮಚಂದ್ರ.
ಉತ್ತರ ದಿಕ್ಕಿನ ಆಜ್ಞೆಯಂತೆ ಮುಖ ಮಾಡಿ ಹೋಗಿ ಸೀತಾದೇವಿಗೆ ಫಲಗಳನ್ನು ತೆಗೆದುಕೊಂಡು ಬಾ.
ಆಯ್ತು ಅಣ್ಣ, ನಿನ್ನ ಆಜ್ಞೆಯಂತೆಯೇ ಮಾಡುತ್ತೇನೆ. ಜೈ ಶ್ರೀರಾಮಚಂದ್ರ ಪ್ರಭು.
ಶುಭವಾಗಲಿ.
ಅಣ್ಣ ರಾಮಚಂದ್ರ ಪ್ರಭು, ತೆಗೆದುಕೋ ಅಣ್ಣ ಫಲಗಳು.
ಬಹುರುಚಿಯಾಗಿವೆ ತಮ್ಮ, ಬಹುರುಚಿಯಾಗಿವೆ.
ಹೌದು ಅಣ್ಣ.
ತಮ್ಮ ಲಕ್ಷ್ಮಣ.
ಅಣ್ಣ.
ಏನಿದು, ಚಂದ್ರನಂತೆ ಕಾಂತಿಯುತವಾಗಿ ಉಳಿಯುತ್ತಿರುವ ನಿನ್ನ ಮುಖವು ಕರ್ರನೆ ಕಪ್ಪಾಗಲು ಕಾರಣವೇನು? ಏಕೆ, ಏನಾಯಿತು?
ಏನು ಹೇಳಲಣ್ಣ, ಆ ಕಾಡಿನೊಳಗೆ ಒಂದು ಘೋರ ಘಟನವಾಯಿತು ಅಣ್ಣ.
ಆಹಾ.
ಅದು ಏನಂತ ಹೇಳಲಿ, ಆಕಾಶದಿಂದ ಬರ್ತಿತ್ತು ಚಂದ್ರ ಖಡ್ಗ.
ಚಂದ್ರಾಯುಧ ಖಡ್ಗ?
ಹೌದು ಅಣ್ಣ, ಅದು ಬಂದು ನಮ್ಮ ಕೈಯಲ್ಲಿ ಕರ್ರನೆ ಕಪ್ಪಾಯಿತು.
ಆಹಾ.
ಅರ್ಥವೇ ತಿಳಿಯಲಿಲ್ಲ. ಇದರ ಅರ್ಥವೇನಂತ ಪಕ್ಕದಲ್ಲಿ ಬಿದಿರುಫಲ ಅರ್ಪಿಸಿದರೆ ಅದರಲ್ಲಿ ಮಾನವನು ದಾನವನು ರಾಮ ರಾಮ ಅಂತ ಪ್ರಾಣ ಬಿಟ್ಟನಣ್ಣ.
ಆಹಾ. ಭಯ ಪಡಬೇಡ ತಮ್ಮ, ಅದು ಬೇರೆ ಯಾರೂ ಅಲ್ಲ, ಮಾಯಾ ಶೂರ್ಪನಖಿ ಮಗನಾದ ಜಂಬೂಕುಮಾರನು. ಇತ್ತ ಕಡೆ ನಡಿ. ಆ ಖಡ್ಗ ದೇವೇಂದ್ರ ಖಡ್ಗ ಸಲುವಾಗಿ ಮಾಯಾ ಶೂರ್ಪನಖಿ ಮಗನಾದ ಜಂಬೂಕುಮಾರನು ತಪಸ್ಸನ್ನು ಗೈದಿದ್ದನು.
ಓಹೋ.
ಆ ಖಡ್ಗವು ನಮ್ಮ ಕೈಯಲ್ಲಿ ಬಂದಿದ್ದು ನಾವೇ ಧನ್ಯರು. ಅದೇನಾದರೂ ಜಂಬೂಕುಮಾರ ಕೈಯಲ್ಲಿ ಸಿಕ್ಕಿದ್ದೇ ಆದರೆ ಇಡೀ ದೈವಕುಲವೇ ನಾಶವಾಗುತ್ತಿತ್ತು.
ಓಹೋ.
ನಡಿ, ಇತ್ತ ಕಡೆ ಹೋಗೋಣ.
ನಡಿಯಣ್ಣ, ಇನ್ನ ಮೇಲೆ ಇದೇ ಮಾರ್ಗವಾಗಿ.
ಇದೇ ಮಾರ್ಗವಾಗಿ ನಾವು ಸೀತಾ ಹುಡ್ಕೊಂಡು ಹೋಗೋಣ, ನಡಿ.
ನಡಿ.
ಅಲಂಕ ಪಳಂಕ ಪಾತಾಳದಂಕಿನ ಮೆರೆವ ಐರಾವಣ, ಮೈರಾವಣ, ತಾಟಕಿ, ಕುಂಭಕರ್ಣ, 10 ತಲೆಗಳ 20 ಭುಜಗಳ ತುಳಿಮೆರೆವ ದಶಕಂಠ ರಾವಣ. ರಾವಣ ಸುತಂಗಿನ ಮಾಯಾ ಸ್ವರೂಪನಾಗಿ ತಿಳಿಯಲಿ. ಅಯ್ಯೋ, ನನ್ನ ಮಗ ಇದೇ ಕಾಡಿನಲ್ಲಿ ತಪವನ್ನು ಮಾಡ್ತಿದ್ದಾನೆ. ಅವನಿಗೆ ಹಾಲು ಕೊಟ್ಟು ಬರ್ತೇನೆ. ನನ್ನ ಮಗನಿಗೆ ತುಂಬಾ ಹಸಿವಿದೆ. ಹೋಗಿ ಬರ್ತೇನೆ. ಈಗಿಂದೀಗ ಹಾಲು ಕೊಟ್ಟು ಬರ್ತೇನೆ ನನ್ನ ಮಗನಿಗೆ ಹೋಗಿ. ಕಂದ ಜಂಬುಕುಮಾರ, ಹೋಗಿ ಬರ್ತೇನೆ ಈಗಿಂದೀಗ. ಅಯ್ಯೋ ಕಂದ, ಅಯ್ಯೋ ಕಂದ ಜಂಬುಕುಮಾರ, ಅಯ್ಯೋ ಕಂದ, ಹಾಲು ಉಕ್ಕಿ ಬರ್ತಿದೆ ಕಂದ, ಕಂದ ಜಂಬುಕುಮಾರ. ಅಯ್ಯೋ, ನನ್ನ ಮಗನನ್ನು ಯಾರು ಸಂಹಾರ ಮಾಡಿದರೆ? ಅಯ್ಯೋ ಕಂದ ಜಂಬುಕುಮಾರ, ನನ್ನ ಮಗನನ್ನು ಸಂಹಾರ ಮಾಡಿದರು. ಯಾರು ಸಂಹಾರ ಮಾಡಿದ್ರೆ? ಅಯ್ಯೋ ಕಂದ ಜಂಬುಕುಮಾರ, ಅಯ್ಯೋ ನನ್ನ ಮಗನನ್ನು ಸಂಹಾರ ಮಾಡಿದರು. ಎಲ್ಲಿರುವರವು? ಯಾವ ವನದಲ್ಲಿರುವರು? ನನ್ನ ಮಗನ ಕೊಂದ ಸೇಡಿಗಾಗಿ ಅವರನ್ನು ಸಂಹಾರ ಮಾಡ್ತೇನೆ. ಅವರು ಯಾರೇ ಆಗಿರಲಿ, ಅವರನ್ನು ಸಂಹಾರ ಮಾಡ್ತೇನೆ ಈಗಿಂದೀಗ ಹೋಗಿ.
ಅವ್ರು ಬೇರೆ ಯಾರು ಅವರೇ ರಾಮ ಲಕ್ಷ್ಮಣರು ಇತ್ತ ಕಡೆ ಬರುತ್ತಿರುವರು ನೋಡು, ಅದೇ ಮಾರ್ಗದಲ್ಲಿ.
ರಾಮ ಲಕ್ಷ್ಮಣ, ಅಲಲಲಲಲಲ! ಎಲ್ಲಿರುವರು ಅವರು? ಯಾವ ಗಗನ ಮಾರ್ಗದಲ್ಲಿ ಇರಲಿ, ಅವರನ್ನು ಎಡೆಮುರಿ ಕಟ್ಟಿ ಈಗ ಈಗ ತಲೆ ಬರ್ತಾನೆ ಈಗಿಂದೀಗಲೇ. ಒಳ್ಳೆಯದು ಈಗಿಂದೀಗಲೇ. ಯಾರಿವರು ಇಷ್ಟೊಂದು ಶೃಂಗಾರವಾಗಿರು? ಏನು ರೂಪ, ಏನು ಲಾವಣ್ಯ! ಆಹಾ, ಇವರನ್ನು ನೋಡಿದರೆ ನಾನು ವಿವಾಹ ಮಾಡಿಕೊಳ್ಳಲಾಗುತ್ತದೆ. ನಮೋ ನಮೋ ಮಹಾಪ್ರಭು.
ಶುಭವಾಗಲಿ, ಮೇಲೆ ಕೇಳು. ಯಾರು ನೀ ಸೌಂದರ್ಯವತಿ?
ನಾನು ಈ ಕಾಡಿನಲ್ಲಿ ಒಂದು ಗಂಧರ್ವದ ಸ್ತ್ರೀ ಅಲ್ಲವೇ?
ಗಂಧರ್ವ ಸ್ತ್ರೀ?
ಹೌದು. ನಿಮ್ಮನ್ನು ಮೋಹಿಸಿದ್ದೇನೆ, ನಿಮ್ಮನ್ನು ವಿವಾಹ ಮಾಡಿಕೊಳ್ಳುತ್ತೇನೆ.
ಬೇಡ.
ಬೇಡವೇ?
ಬೇಡ, ಬೇಡ. ನಾವು ಶ್ರೀರಾಮಚಂದ್ರನೆಂದರೆ ಏಕಪತ್ನಿ ವ್ರತಸ್ಥರು. ಪರಸ್ತ್ರೀಯರನ್ನು ಕಣ್ಣೆತ್ತಿ ನೋಡುವುದಿಲ್ಲ.
ಹಾಗಾದರೆ ನಾನು ನಿಮ್ಮನ್ನು ಪ್ರೀತಿಸಿದ್ದೇನೆ ಅಲ್ವೇ? ನಿಮ್ಮನ್ನು ವಿವಾಹ ಮಾಡಿಕೊಳ್ತೇನೆ. ಆ ಸೀತಾದೇವಿ ಚೆನ್ನಾಗಿಲ್ಲ, ನಾನು ಚೆನ್ನಾಗಿರುವನು.
ಬೇಡ, ಬೇಡ. ನಿನ್ನನ್ನು ಮದುವೆಯಾಗಲು ನನ್ನ ತಮ್ಮನಾದ ಲಕ್ಷ್ಮಣನಿದ್ದಾನೆ. ಅವನ ಬಳಿ ಹತ್ತಿರ ಹೋಗು, ಅವನು ನಿನ್ನ ವಿವಾಹವಾಗುತ್ತಾನೆ.
ಹಾಗಾದರೆ ನಿನಗೂ ಒಬ್ಬ ಅಣ್ಣನ ತಮ್ಮನಿರುವನು.
ಹೌದು.
ಅವನೆಷ್ಟೊಂದು ರೂಪ ರೂಪಾಂಗವಿರುವನು. ಅವನನ್ನು ಹೋಗಿ ವಿವಾಹ ಮಾಡಿಕೊಳ್ಳುತ್ತೇನೆ. ಹೋಗಿ ಬರ್ತೇನೆ ಹೀಗಾದ್ರೆ.
ಮೋಹಿನಿ, ಹೋಗುವಾಗ, ಅವನ ಹತ್ತಿರ ಹೋಗುವಾಗ ನನ್ನ ಒಂದು ಆಜ್ಞೆಯನ್ನು ತೆಗೆದುಕೊಂಡು ಹೋಗಬೇಕಲ್ಲವೇ?
ಗೊತ್ತಾಯ್ತು, ಗೊತ್ತಾಯ್ತು. ನಿಮ್ಮ ಅಪ್ಪಣೆ ಬೇಕಲ್ಲವೇ?
ಹೌದು.
ಹಾಗಾದ್ರೆ ನನ್ನ ಕೈ ಮೇಲೆ ಬರೆಯಿರಿ.
ಕೈ ಮೇಲೆ ಪರಸ್ತ್ರೀಯರ ಕೈಯನ್ನು ನಾವು ಮುಟ್ಟುವುದಿಲ್ಲ.
ಮುಟ್ಟುವುದಿಲ್ಲವೇ?
ಆಹಾ.
ಹಾಗಾದ್ರೆ ಹಣೆ ಮೇಲೆ ಬರೆಯಿರಿ.
ಹಣೆಯ ಮೇಲೆ ಬ್ರಹ್ಮಲಿಖಿತವಿರುತ್ತದೆ, ಅಲ್ಲಿ ಕೂಡ ಬರೆಯಲು ಸಾಧ್ಯವಿಲ್ಲ.
ಸಾಧ್ಯವಿಲ್ಲವೇ? ಹಾಗಾದ್ರೆ ನನ್ನ ಎದೆ ಮೇಲೆ ಬರೆಯಿರಿ.
ಆಹಾ, ಪರಸ್ತ್ರೀಯನ್ನು ಎಂದಿಕೊಂಡು ಮುಟ್ಟುತ್ತಾರೆ, ನಿನಗೆ ತಿಳಿದಿರುವುದಲ್ಲವೇ ನಿನಗೆ?
ಬೆನ್ನಿನ ಮೇಲೆ ಬರೆಯಿರಿ.
ನಡಿ ಹಾಗಾದರೆ, ತಿರುಗು.
ಬರೆಯಿರಿ ಬೆನ್ನಿನ ಮೇಲೆ. ಇವರೇ ಲಕ್ಷ್ಮಣ ಮಹಾರಾಜರು.
ಹೌದು, ನಾವೇ ಲಕ್ಷ್ಮಣ ಮಹಾರಾಜರಲ್ಲವೇ?
ನಿಮ್ಮ ಅಣ್ಣ ಹೇಳಿದಾಗ ಎಷ್ಟೊಂದು ಚೆನ್ನಾಗಿದ್ರಿ ನೀವು.
ಹೌದು.
ಏನು ರೂಪ, ಏನು ಲಾವಣ್ಯ, ಬಹಳ ಶೃಂಗಾರವಾಗಿರುವರು.
ಏನು ಹೇಳಿರುವನು ನಮ್ಮಣ್ಣ?
ನಿಮ್ಮ ಅಣ್ಣನ ಬಳಿ ಹೋಗಿದ್ದೆ. ನಿಮ್ಮ ಅಣ್ಣ ಒಂದು ಮಾತು ಹೇಳಿರುವನು. ನನ್ನ ತಮ್ಮ ಲಕ್ಷ್ಮಣನಿರುವನು, ಅವನನ್ನು ಹೋಗಿ ವಿವಾಹ ಮಾಡಿಕೊಂಡಿರುವನು.
ಹೌದೇ?
ನನ್ನ ಆಜ್ಞೆಯನ್ನು ತೆಗೆದುಕೊಂಡು ಬಂದಿದ್ದೇನೆ.
ಆಜ್ಞೆಯನ್ನು ತೆಗೆದುಕೊಂಡು ಬಂದಿದೆ. ಹಾಗಿದ್ದರೆ ತೋರಿಸು.
ತೋರಿಸಬೇಕೆ?
ಹೌದು.
ನೋಡು.
ಆಹಾ, ಲಕ್ಷ್ಮಣ, ಇದು ಮಾಯದಿಂದ ಬಂದ ಮಾಯಾ ಶೂರ್ಪನಖಿ. ಇದರ ಕಿವಿ ಮೂಗನ್ನು ಕೊಯ್ದು ಲಂಕಾಪುರ ಪಟ್ಟಣಕ್ಕೆ ಕಳಿಸಂತ ಹೇಳಿದ್ದಾರೆ ನಮ್ಮಣ್ಣ.
ಬಲ ಬಲ ಲಕ್ಷ್ಮಣ, ನನ್ನ ಮಗ ಜಂಬುಕುಮಾರನ ಸಂವಹನ ಮಾಡಿದರು. ನನಗೆ ಎಷ್ಟೊಂದು ಕೋಪ ಬರಬೇಕು. ನನ್ನ ವಿವಾಹ ಮಾಡಿಕೊಳ್ಳೋದು, ವಿವಾಹ ಕೂಡ ಮಾಡಿಕೊಳ್ಳಲಾರೆ. ನನ್ನ ಕಿವಿ ಮೂಗನ್ನು ಕೊಯ್ದು ಲಂಕಾಪುರ ಪಟ್ಟಣಕ್ಕೆ ತಳ್ಳಿರೋ ಬಂಡ ರಾಮ.
ಬೇಡ, ಸತ್ತ ಎರೆಗಳು ಕಿತ್ತುಕೊಂಡು ಸೊಕ್ಕಿಗೇರಿ ಮಾತನಾಡುವ ನಿನಗೇನು ಗೊತ್ತು ಈ ರಾಮಲಕ್ಷ್ಮಣ ಪರಾಕ್ರಮವನ್ನು? ಕೇವಲ ನಿನ್ನ ಮಗನ ಕೊಂದ ಸೇಡಿಗಾಗಿ ಯುದ್ಧಕ್ಕೆ ಬರಬೇಡ. ಸುಮ್ಮನೆ ಲಂಕಾಪುರ ಪಟ್ಟಣಕ್ಕೆ ಹೋಗು.
ಜಲವೆಲವೋ ಲಕ್ಷ್ಮಣ, ಮೂರು ನಾಮದವನೇ, ಮೂರು ಗೇಣಿನವನೇ, ಇಡಿಕೆ ಚುಟ್ಲದವನೇ.
ಪಾಪ.
ಆಸು ಬಂಡೆಯ ಮೇಲೆ ನೀರು ಕುಡಿಯಲಾರದೆ, ಕಾಡಿನಲ್ಲಿ ಗೆಡ್ಡೆಯ ಗೆಣಸುಗಳನ್ನು ತಿನ್ನಲಾರದೆ, ಈ ಮಾಯಾ ಶೂರ್ಪನಖಿಯೊಡನೆ ಯುದ್ಧಕ್ಕೆ ಬರಬೇಡ.
ಆಹಾ, ನಾವು ಯಾರೆಂದು ನಿನಗೆ ತಿಳಿದಿಲ್ಲ ಹೇಳ. ಇನ್ನ ಮೇಲೆ ನಿನಗೆ ಉಳಿಗಾಲವಿಲ್ಲ. ಅದೇ ಸೇಡಿಗಾಗಿ ಯುದ್ಧಕ್ಕೆ ಬಂದರೆ ನಿನ್ನ ಕಿವಿ ಮೂಗನ್ನು ಕೊಯ್ದು ನಿಮ್ಮಣ್ಣ ಲಂಕಾಪುರ ಪಟ್ಟಣ ರಾವಣಾಸುರ ಬಳಿ ಕಳಿಸಬೇಕು.
ಕೆಲವೆಲವೋ ಮೂರ್ಖನೇ, 10 ತಲೆಗಳು 20 ಬಸಗಳು ತಗೊಂಡಿರುವ ದಶಕಂಠ ರಾವಣ.
ಅಬ್ಬಬ್ಬ. ಆಹಾ.
ರಾವಣಾಸುರನ ಹೆಸರು ಎತ್ತಿ ಹೇಳಲಿಕ್ಕೆ ಯೋಗ್ಯತೆ ಇಲ್ಲವೇ ನಿನಗೆ?
ಯೋಗ್ಯತೆ?
ಹಾ.
ನಿನಗೆ ಯಾಕೆ ನಮ್ಮ ಯೋಗ್ಯತೆ ಗೊತ್ತಾ? ನಿಲ್ಲ ರಣರಂಗವನ್ನು ಬಿಟ್ಟು ತೋರಿಸ್ತೀವಿ ನಮ್ಮ ಪರಾಕ್ರಮ.
ಎಲವೆಲವೋ ಲಕ್ಷ್ಮಣ, ನಿನ್ನ ಬಿಲ್ಲು ಬಾಣ ಬತ್ತಳಿಕೆ ನನ್ನ ಪಾದ ಕಲ್ಪಿಸು.
ಆಹಾ.
ನಿನಗೆ ಧರ್ಮಸ್ಥಳ ಬಿಟ್ಟು ಕೊಡ್ತೀನಿ ಈಗಿಂದೀಗಲೇ.
ಹಬ್ಬಬ್ಬ, ಇಲ್ಲ ಮೇಲೆ ನಿನಗೆ ಉಳಿಗಾಲವಿಲ್ಲ. ನಿಲ್ಲ ಬಿದ್ದ ರಣರಂಗವನ್ನು ಬಿಟ್ಟು.
ಯುದ್ಧಕ್ಕೆ ಆಗಲ್ಲ, ನಿಲ್ಲು ಬಂದ್ರೆ ಈಗಿಂದೀಗಲೇ ನಿಲ್ಲು.
ನಡಿ ಇನ್ನ ಮೇಲೆ ಲಂಕಾಪುರ ಪಟ್ಟಣಕ್ಕೆ. ಈ ಸುದ್ದಿಯನ್ನು ಮಂಡನಾದ ರಾವಣಾಸುರನಿಗೆ ತಿಳಿಸುವ ಹೋಗು. ನಡಿ ಅಣ್ಣ ರಾಮಚಂದ್ರ.
ಅಣ್ಣ ರಾವಣೇಶ್ವರ! ಅಯ್ಯೋ, ಘಾತವಾಯ್ತಣ್ಣ. ನನ್ನ ಕಿರುಮನ್ನು ಕೊಯ್ದು ನನಗೆ ಅಪಮಾನ ಮಾಡಿದರು. ಅವರ್ಯಾರು? ರಾಮ ಲಕ್ಷ್ಮಣರು. ನಮ್ಮ ಆ ಸೀತಾದೇವಿನ ಹೊತ್ತುಕೊಂಡು ಬಂದು ಲಂಕಾಪುರ ಪಟ್ಟಣದಲ್ಲಿ ಇಡಬೇಕಾಗಿದೆ ಅಣ್ಣ. ನಿನಗೆ ಈ ಸುದ್ದಿಯನ್ನು ಮುಟ್ಟಿಸುತ್ತೇನೆ. ಆದರೆ ನನ್ನ ಅಣ್ಣ ರಾವಣೇಶ್ವರ ಸೀತಾದೇವಿಯನ್ನು ಹೊತ್ತುಕೊಂಡು ಹೋಗಿದ್ದಾನೆ. ಈಗ ಲಂಕಾಪುರ ಪಟ್ಟಣದಲ್ಲಿ ಕಾವಲು ಇಟ್ಟಿದ್ದಾನೆ. ಈಗ ನಾನು ಹೋಗಿ ಅವನನ್ನು ಕಾವಲು ಕಾಯಬೇಕಾಗಿದೆ. ಹೋಗಿ ಬರ್ತೇನೆ, ಈಗಿಂದ ಕಾವಲು ಕಾಯುತ್ತೇನೆ ಹೋಗಿ. ಏನಿದು? ನನ್ನ ನಿದ್ದೆಯೆಲ್ಲ ಭಂಗ ಮಾಡ್ತಿದೆ. ಯಾವ ಪ್ರಾಣಿ ಇದು?
ಹಾ? ಇಷ್ಟು ಚಿಕ್ಕದಾಗಿದೆ, ಯಾವ ಪ್ರಾಣಿ ಇದು? ಹಾ, ಒಂದೇ ಒಂದು ಬಾಲ ಉಂಟು, ಮೂರೇ ಮೂರು ಗೇಣಿದೆ. ಯಾವ ಕೂತು ಎಲ್ಲವೇ ಪ್ರಾಣಿ, ಯಾರು ನೀನು?
ಅಂಜನಾದೇವಿಯ ಮಗನಾದ ಆಂಜನೇಯನು.
ಬಾ, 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 ಬಾ. ಅಂಜನಾದೇವಿ ಮಗನಾದ ಆಂಜನೇಯನು. ಹಾಗಾದ್ರೆ 10 ತಲೆಗಳ 20 ಪಶುಗಳ ಹತ್ತು ಬಂದ್ರೆ ದಶಕಂಠ ರಾವಣಾಸುರದಂಗಾದ ಮಾಯಾಸುರನಾಗಿ ನಾನು. ನೀನು ಬರಲು ಕಾರಣವೇನು?
ಈ ಕಾಡಿನಲ್ಲಿ ಹಣ್ಣು ಹಂಪಲುಗಳನ್ನು ತಿನ್ನಲು ಬಂದಿದ್ದೇನೆ.
ಹಣ್ಣು ಹಂಪಲು ತಿನ್ನಲು ಬಂದಿದೆಯಾ? ಹಣ್ಣು ಹಂಪಲು ತಿನ್ನಲು ಬರಬೇಕಾದ ಕಾಡಿಗೆ ನನ್ನ ಕಾಡೇ ಬೇಕಾಗಿತ್ತು ನಿನಗೆ? ಬೇರೆ ಕಾಡು ಎಲ್ಲರಲ್ಲೂ ನಿನಗೆ? ಹಾಗಾದ್ರೆ ನನ್ನ ಹಣ್ಣು ಹಂಪಲು ತಿನ್ನಬೇಕಾಗಿದ್ರೆ ನನ್ನನ್ನು ಸೋಲಿಸಿ, ನನ್ನನ್ನು ಸಂಹರಿಸಿ ನೀನು ಹಣ್ಣು ಫಲವನ್ನು ತಿನ್ನಬೇಕಾಗುತ್ತದೆ.
ಹಾಗಾದರೆ ಯುದ್ಧಕ್ಕೆ ಸಿದ್ಧನಾಗು.
ಯುದ್ಧಕ್ಕೆ ಸಿದ್ಧನಾಗಬೇಕೆ? ಹಾಗಾದ್ರೆ ನಿಲ್ಲುವಂತ ಯುದ್ಧಕ್ಕೆ. ನೀನು ಎಷ್ಟು ಯುದ್ಧವನ್ನು ಮಾಡಿದೆ, ನಿನ್ನ ಬಾಲವನ್ನು ಹಾಗೆ ನುಂಗಿ ಬಿಡ್ತೇನೆ ಗಡ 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 ಎಂದು. ನಿಲ್ಲು.
ಹಾಗಾದರೆ ನೀನು ಸಿದ್ಧನಾಗು.
ನಾನು ಸಿದ್ಧನಾಗಬೇಕೆ? ನಿಲ್ಲು, ಮೊದಲು ನೀನು ಸಿದ್ಧನಾಗ ನೀನು.
ನಾನು ಸಿದ್ಧನಾಗಿದ್ದೇನೆ.
ಅಯ್ಯೋ ಅಣ್ಣ ರಾವಣ, ಈ ಸುದ್ದಿ ನಮ್ಮಣ್ಣ ರಾವಣಗೆ ಹೇಳುತ್ತೇನೆ. ಆ ರಾಮ ಲಕ್ಷ್ಮಣನನ್ನು ಈಗಿಂದೀಗಲೇ ಸಂಹಾರ ಮಾಡ್ತಾನೆ. ಹೋಗಿ ಬರ್ತಾನೆ ಅಣ್ಣ ರಾವಣೇಶ್ವರ.